ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹೊಡಿರಿ ಜಂಪು.
ಸರ್ಕಾರ ನಿಷ್ಕ್ರಿಯ ಆಗಿದೆ. ಇದು ಬರೀ ಭ್ರಷ್ಟಾಚಾರದಲ್ಲಿ ಮತ್ತು ಅಧಿಕಾರದ ಆಸೆಗಾಗಿ ಮೂರು ಗುಂಪುಗಳಾಗಿ ಕಚ್ಚಾಡೋದು ಬಿಟ್ಟರೆ ಬೇರೆ ಯಾವುದೇ ಸಾಧನೆಯನ್ನು ಎರಡೂವರೆ ವರ್ಷದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ. ಮತ್ತು ಬೆಂಗಳೂರು ಅಂತಕ್ಕಂಥದ್ದು ಇಡೀ ಪ್ರಪಂಚದಲ್ಲೇ ಒಂದು ಹೆಸರು ಮಾಡಿರ್ತಕ್ಕಂಥ ಸಿಟಿ, ಸಿಲಿಕಾನ್ ಸಿಟಿ. ಇವತ್ತು ಇವ್ರ ಕೈಯೊಳಗೆ ಸಿಕ್ಕು ನರಕ ಆದಂಗೆ. ಇಲ್ಲಿ ಕೇವಲ ಗುಂಡಿಗಳಷ್ಟೇ ಅಲ್ಲ, ಯಾವ ವ್ಯವಸ್ಥೆನೂ ಸರಿ ಇಲ್ಲ, ಯಾವ ವ್ಯವಸ್ಥೆನೂ ಸರಿ ಇಲ್ಲ, ಆಡಳಿತದ ವ್ಯವಸ್ಥೆ ಸರಿ ಇಲ್ಲ. ಬ್ಯಾಂಕ್ಗಳು ರಾಬರಿ ಆಗ್ತಾ ಇದ್ದಾವೆ, ಒಂಟಿ ಮಹಿಳೆಯರು ನೋಡಿ ಮನೆಯಲ್ಲಿ ಕೊಲೆ ಮಾಡಿ ದರೋಡೆ ಮಾಡ್ತಾ ಇದ್ದಾರೆ. ಮತ್ತು ಎಸ್ ಸಿ ಎಸ್ ಟಿ ಜನಾಂಗದವರ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಜನರ ಮನಸ್ಸನ್ನು ಕದಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವ್ರ ಸರ್ಕಾರ ಆಡಳಿತನೂ ಸರಿಯಾಗಿ ಮಾಡ್ತಾ ಇಲ್ಲ, ಅಭಿವೃದ್ಧಿನೂ ಮಾಡ್ತಾ ಇಲ್ಲ. ಕೇವಲ ಐದು ಲಕ್ಷ ಕೋಟಿ ಸಾಲ ಮಾಡಿದ್ದೇ ಅವ್ರ ದೊಡ್ಡ ಸಾಧನೆ ಆಗಿದೆ. ಅದಕ್ಕಾಗಿ ನಾನು ಸಿದ್ದರಾಮಯ್ಯನವ್ರಿಗೆ ಒತ್ತಾಯ ಮಾಡ್ತೇನೆ, ನಿಮಗೆ ಆಡಳಿತ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಸಂಪೂರ್ಣ ಆರ್ಥಿಕವಾಗಿ ದಿವಾಳಿ ಆಗಿದೆ ರಾಜ್ಯ, ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತೇನೆ.
ಕಳೆದ ಎರಡು ವರ್ಷಗಳ ಎರಡೂವರೆ ವರ್ಷಗಳ ಹಿಂದೆ ಗ್ಯಾರಂಟಿಗಳ ಹೆಸರಿನಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂತು. ಆದರೆ ಇದು ತಮಗೆ ಗೊತ್ತಿರೋ ಹಂಗೆ ಇದು ಸರ್ಕಾರ ಹಗರಣಗಳ ಮೇಲೆ ಹಗರಣ ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ಬೆಂಗಳೂರು ಮಹಾನಗರ ಅಂತ ಒಂದು ಜಾಗದಲ್ಲಿ ಸುಮಾರು ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಅಷ್ಟು ರೆವಿನ್ಯೂ ಜನರೇಟ್ ಆಗೋದು ಇಡೀ ರಾಜ್ಯದಲ್ಲಿ ಬೆಂಗಳೂರು ಮಹಾನಗರದಲ್ಲಿ. ಹೈಯೆಸ್ಟ್ ಎಂಪ್ಲಾಯ್ಮೆಂಟ್ ಜನರೇಟ್ ಆಗುವಂಥದ್ದು ಬೆಂಗಳೂರು ಮಹಾನಗರದಲ್ಲಿ. ಬೆಂಗಳೂರು ಮಹಾನಗರಕ್ಕೆ ಇವರು ಬಿಡುಗಾಸು ಕೂಡ ಕೊಡ್ತಾ ಇಲ್ಲ. ಈಗ ಎರಡು ದಿವಸದಿಂದ ಹೇಳ್ತಾ ಇದ್ದಾರೆ, ಒಂದು ಲೇಯರು ಸಾವಿರದ ಇನ್ನೂರು ಕೋಟಿ ಕೊಟ್ಟು ನಾವು ಆಸ್ಫಾಲ್ಟಿಂಗ್ ಮಾಡ್ತೀವಿ ಅಂತ. ಯಾಕೆ ಅಂತ ಹೇಳಿದ್ರೆ ಇವಾಗ ಅದರಲ್ಲೂ ದುಡ್ಡು ಹೊಡೆಯಲಿಕ್ಕೆ ಹೋಗಿದ್ದಾರೆ. ಇವಾಗ ಇರೋದು ಹಳ್ಳ ಮುಚ್ಚಿ ಅಂತ ಹೇಳಿದ್ರೆ, ಗುಂಡಿಗಳನ್ನು ಮುಚ್ಚಿ, ಪಾಟ್ಹೋಲ್ಸ್ನ ಮುಚ್ಚಿ ಅಂತ ಹೇಳಿದ್ರೆ ಒಂದು ಲೇಯರ್ ಹಾಕ್ತೀರಿ ಅಂತ ಹೇಳಿ ಅದರಲ್ಲೂ ದುಡ್ಡು ಮಾಡ್ತಾ ಇದ್ದಾರೆ. ಈ ತರಹ ಇವಾಗ ಕಸದ ಸಮಸ್ಯೆ ತಗೊಳ್ಳಿ. ಕಸದ ಸಮಸ್ಯೆ ಇವತ್ತು ಮನೆ ಮನೆಗೆ ಹೋಗಿ ಇವರು ಕಸ ಕಲೆಕ್ಟ್ ಮಾಡಿಲ್ಲ ಅಂದ್ರೆ ಜನ ರೋಡಲ್ಲಿ ಹಾಕ್ತಾರೆ, ಇನ್ನೆಲ್ಲ ಹಾಕ್ತಾರೆ. ಬಿಬಿಎಂಪಿ ಕಮಿಷನರ್ ಮನೆ ಮುಂದೆ ಹಾಕ್ಬೇಕಾ? ಇವ್ರು ಇದ್ಕೊಂಡು ಫೋಟೋ ಕಳಿಸಿ ಇನ್ನೂರೈವತ್ತು ರೂಪಾಯಿ ಕೊಡ್ತೀವಿ ಅಂತಾರೆ. ನನಗನ್ಸುತ್ತೆ ಮುಂಬರುವ ದಿನಗಳಲ್ಲಿ ನಾವೆಲ್ಲ ಸೇರಿ ಜನಗಳ ಜೊತೆ ಹೋಗಿ ಬಿ ಬಿ ಎಂ ಪಿ ಕಚೇರಿಯ ಮುಂದೆ ನಾವು ಹಾಕ್ ಬರ್ತೀವಿ ಕಸ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಕಸ ಯಂತ್ರ ಮಿಷಿನ್ ಅಲ್ಲೂ ಕೂಡ ಇವತ್ತು ದುಡ್ಡು ಮಾಡ್ಲಿಕ್ಕೆ ಹೋಗಿದ್ದಾರೆ. ಸಾವಿರದ ಇನ್ನೂರು ಕೋಟಿ ಒಂದು ಲೇಯರು ಆಸ್ಫಾಲ್ಟಿಂಗ್ ಮಾಡ್ತೀನಿ ಅಂತ ದುಡ್ಡು ಹಗರಣ ಮಾಡ್ಲಿಕ್ಕೆ ಹೋಗಿದ್ದಾರೆ.
ಆಡಿಯೋ ಬರ್ತಾ ಇಲ್ಲ, ಸ್ವಲ್ಪ ಮೈಕ್ ಈ ಕಡೆ ಇರಿ. ಅಣ್ಣ, ಲೋಗೋ ಸ್ವಲ್ಪ ಹೈಟ್ ಅಂತ. ಸ್ವಲ್ಪ ಈ ಕಡೆ ಆಡಿಯೋ ಬರ್ತಾ ಇಲ್ಲ.
ಅದಾದ ಮೇಲೆ ಇವತ್ತು ಈ ಒಂದು ಕಸದ್ದು ಕೂಡ ಮಿಷಿನ್ ಅದರಲ್ಲೂ ಕೂಡ ದುಡ್ಡು ಮಾಡ್ಲಿಕ್ಕೆ ಹೋಗಿದ್ದಾರೆ ಈ ಸರ್ಕಾರ.
ಲೋಗೋ ಲೋಗೋ.
ಈ ಸರ್ಕಾರ ಮಾನ ಮರ್ಯಾದೆ ಎಲ್ಲ ಬಿಟ್ಟಿದೆ. ಇವ್ರು ಮುಂಬೈ ಮುಂದೆ ಅಧಿಕಾರಕ್ಕೂ ಬರೋಲ್ಲ ಅನ್ನೋದೊಂದು ಗ್ಯಾರಂಟಿ ಆಗಿ ಈ ತರದ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ತಮಗ್ ಗೊತ್ತಿರೋ ಹಂಗೆ ಟನಲ್ ರಸ್ತೆ ಕೂಡ ನಾನು ಮೊನ್ನೆ ಕೂಡ ಹೇಳಿದ್ದೀನಿ, ಯಾವುದೇ ಒಂದು ವೈಜ್ಞಾನಿಕವಾಗಿ ಕೂಡ ಮಾಡಿಲ್ಲ. ಎಲ್ಲವೂ ಕೂಡ ಬೆಂಗಳೂರನ್ನು ಒಂದು ಲೂಟಿ ಮಾಡುವಂತಹ ಮಿಷಿನ್ ಆಗಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ.
ಇಲ್ಲಿ ದರೋಡೆಕೋರರ ಹಾವಳಿ ಜಾಸ್ತಿ ಆಗಿದೆ. ಏಳು ಕೋಟಿ ಲ ಏಳು ನಿಮಿಷದಲ್ಲಿ ಲಪ್ಟಾಯಿಸ್ತಾರೆ. ಇಷ್ಟಿದ್ರು brand Bengaluru, brand Bengaluru, brand ಯಾವ ಬ್ರ್ಯಾಂಡು? ದರೋಡೆಕೋರರ ಬೆಂಗಳೂರ, ಹಳ್ಳದ ಬೆಂಗಳೂರ, ಕಸದ ಬೆಂಗಳೂರ, ಯಾವ ಬೆಂಗಳೂರು ಅಂತ ಹೇಳ್ಬೇಕು. ಇಷ್ಟಾದರೂ ಕೂಡ ಪವರ್ ಶೇರಿಂಗಲ್ಲಿ ಗಲಾಟೆ ಮಾಡ್ಕೊಂಡು ಕೂತಿದ್ದಾರೆ. ಒಬ್ಬರಾದ್ರೂ ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಆಗಲಿ ಈ ಹಳ್ಳ ಬಿದ್ದಿರೋ ರಸ್ತೆಗಳು ಬಂದರೆ ಏನು ಹೇಳ್ತಾರೆ? ರೇ ಹಳ್ಳ ಬೀಳದೆ ರೀ ಅಂತಾರೆ. ಅಂದರೆ ದುರಾಂಕಾರದ ಪರಮಾವಧಿ ಈ ಸರ್ಕಾರದ, ದುರಾಂಕಾರದ ಪರಮಾವಧಿ, ಮಾನ ಮರ್ಯಾದೆ ಏನು ಇಲ್ಲದೆ ಜಗ್ಗಿಲ್ದೆ ಓಡಾಡ್ತಾರೆ. ಮತ್ತೆ ಅಡ್ವರ್ಟೈಸ್ಮೆಂಟ್, ಎರಡೂವರೆ ವರ್ಷದಲ್ಲಿ ನಾವು ದೊಡ್ಡ ಸಾಧನೆ ಮಾಡಿದ್ರಿ, ಏನು ಮಾಡಿದ್ದೀರಾ? ಇಡೀ ಕರ್ನಾಟಕದಲ್ಲಿ ಹಳ್ಳ ಬಿದ್ದಿರೋ ರಸ್ತೆಗಳು, ಕಸದ ರಾಶಿ, ಅಭಿವೃದ್ಧಿ ಶೂನ್ಯ, ಲೂಟಿ.
ರೈತರ ಆತ್ಮಹತ್ಯೆ ಇಷ್ಟೇನಾ? ನಾವಿವತ್ತು ಹೋರಾಟ ಮಾಡ್ತಾ ಇರೋದು. ಇನ್ನಾದರೂ ನೀವು ಮಾನ ಮರ್ಯಾದೆ ಇದ್ರೆ ಗುಂಡಿಗಳನ್ನು ಮುಚ್ಚಿ, ರಸ್ತೆಗೆ ಡಾಂಬರೀಕರಣ ಹಾಕಿ. ಮಾತೆತ್ತಿದ್ರೆ ಹಣ ಬಿಡುಗಡೆ ಮಾಡಿದ್ದೀನಿ, ಎಲ್ಲೋಗಿದೆ ಹಂಗಾರೆ? ಹಣ ಬಿಡುಗಡೆ ಮಾಡಿದ್ರೆ ಎಲ್ಲೋಯ್ತು? ನೀವು ಕಳೆದ ನಾಲ್ಕು ತಿಂಗಳಿಂದ ಹಣ ಬಿಡುಗಡೆ ಹಣ ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳಿದ್ರೆ ಹಣ ಬಿಡುಗಡೆ ಆಗಿದ್ರೆ ಇದು ಯಾವುದು? ಇದು ಆಸ್ಪತ್ರೆ ರಸ್ತೆ ರೀ ಇದು. ನಾವಿಲ್ಲಿ ಪ್ರತಿಭಟನೆ ಇವತ್ತು ಇನ್ಸ್ಪೆಕ್ಷನ್ ಬಂದಿರೋವಂಥದ್ದು ಆಸ್ಪತ್ರೆ ರಸ್ತೆ ಇದು. ಮೊನ್ನೆ ಹಾವೇರಿಯಲ್ಲಿ ರೋಡಲ್ಲೇ ಹೆರಿಗೆ ಆಗಿದೆಯಲ್ಲ, ಇಲ್ಲಿ ಈ ರೋಡಲ್ಲಿ ಹೆರಿಗೆ ಆಸ್ಪತ್ರೆ ಇತ್ತು ಹಿಂದೆ. ಈ ರೋಡಲ್ಲಿ ಹೋಗ್ಬಿಟ್ರೆ ಆಟೋಮೆಟಿಕ್ಕಾಗಿ ಹೆರಿಗೆ ಆಗ್ತೈತೆ, ಅಷ್ಟು ಹಳ್ಳಗಳು ಬಿದ್ದಿದೆ. ನಾನೆಲ್ಲೋ ನಮ್ಮ ಇಲ್ಲಿನ ಮುಖಂಡರು ನಮ್ಮ ಎಲ್ಲ ಗೌಡ, ಹಾಂ ಸಪ್ತಗಿರಿ ಗೌಡ ಹೇಳ್ದ, ನಾನು ಏನಪ್ಪ ಒಂದು ಹಳ್ಳನ ಎರಡಲ್ಲ ಅಂದೆ, ಹಣ ರೋಡ್ ಪೂರ್ತಿ ಹಳ್ಳ ಅಂದೆ. ಇಲ್ಲಿ ಈ ರೋಡ್ ಒಂದರಲ್ಲಿ ಒಂದು ಕಿಲೋಮೀಟ್ರಲ್ಲಿ ನಾನ್ನೂರು ಹಳ್ಳ ಬಿದ್ದಿದೆ, ಒಂದು ಕಿಲೋಮೀಟ್ರ್. ಇಲ್ಲಿಂದ ಅವೆನ್ಯೂ ರೋಡ್ವರೆಗೂ ಒಂದೇ ಒಂದು ಕಿಲೋಮೀಟ್ರ್ ನಾನ್ನೂರು ಹಳ್ಳ ತೋರಿಸ್ತೀನಿ ನಾನೇ, ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಕುಂಟಾಬಿಲ್ಲೆ ಹಾಕೋ ಅಂಥದ್ದು ಮಾರ್ಕ್ ಮಾಡಿದ್ದೀನಿ, ಕುಂಟಾಬಿಲ್ಲೆ ಆಡೋಕ್ಕೂ ಮಾರ್ಕ್ ಮಾಡಿಬಿಟ್ಟಿದ್ದೀನಿ ನಾವೇ. ಆಡಲಿ ಜನ ಕುಂಟಾಬಿಲ್ಲೆ ಆಡಲಿ ಅಂತ. ಅಂದರೆ ಒಂದೇ ಒಂದು ರಸ್ತೆನ ಎಕ್ಸಾಂಪಲ್ ತಗೊಂಡು ಕೊಡ್ತೀರಿ, ಒಂದು ರಸ್ತೆಯಲ್ಲಿ ನಾನ್ನೂರು ಹಳ್ಳ ಬಿದ್ದಿದೆ ಅಂದರೆ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದೆಯಾ? ಹಣ ಬಿಡುಗಡೆ ಬಿಟ್ಟರೆ ಏನೂ ಇಲ್ಲ, ಲೂಟಿ ಹೊಡ್ಕೊಂಡು ಬಿದ್ದಿದ್ದಾರೆ ಅಷ್ಟೇ, ಕಮಿಷನ್ ಹೊಡೆದು ಲೂಟಿ. ಅದಕ್ಕೋಸ್ಕರ ಈ ಸರ್ಕಾರಕ್ಕೆ ಬೆಂಗಳೂರು ಜನತೆ ಪರವಾಗಿ ನಾವು ಇವತ್ತು ಆಗ್ರಹವನ್ನು ಮಾಡ್ತಾ ಇದ್ದೀನಿ, ಇಮಿಡಿಯೇಟಾಗಿ ಟೈಮ್ ಬೌಂಡಲ್ಲಿ ಈ ನೀವು ಮುಚ್ಚಿ. ಮಾಡೋಕ್ಕಾಗಿಲ್ಲ ಅಂದರೆ ನಿಮ್ಮ ಜಿ ಬಿ ಏನು ಬೇಡ, ನಿಮ್ಮ ಐದು ಭಾಗ ಓಳು ಓಳು ಮಾಡಿದಿರಲ್ಲ ಯಾವುದು ಬೇಡ ನಮಗೆ. ನಿಮ್ಮ ಬ್ರ್ಯಾಂಡ್ ಬೆಂಗಳೂರು ಬೇಡ ನಮಗೆ, ನಿಮ್ಮ ಜಿ ಬಿ ಏನು ಬೇಡ, ದಯವಿಟ್ಟು ಹಳ್ಳ ಮುಚ್ಚಿ ಅನ್ನೋ ಒಂದು ಆಗ್ರಹವನ್ನು ನಾವು ಇವತ್ತು ಮಾಡ್ತೀವಿ.
ಈಗ ಒಂದ್ ಕಡೆ ರಸ್ತೆ ಗುಂಡಿ ಮುಚ್ಚಲ್ಲ, ಮತ್ತೊಂದ್ ಕಡೆ ಏನ್ ಮಾಡ್ತಾ ಇದಾರೆ, ರಸ್ತೆ ಗುಂಡಿ ಮುಚ್ಚಿದಾನೆ ಒಂದು ಲೇಯರ್ ಡಾಂಬರೀಕರಣ ಹಾಕೋದಕ್ಕೆ ಸಾವಿರದ ಇನ್ನೂರು ಕೋಟಿ ಬಿಡುಗಡೆ ಮಾಡ್ತಾ ಇದ್ದಾರೆ ಸರ್. ಅದಕ್ಕೆ ಟೆಂಡರ್ ಕರೆದು ಕೊಟ್ಟಿದ್ದಾರೆ, ಗುಂಡಿ ಮುಚ್ಚಿಲ್ಲ. ಈಗ ಐನೂರ ಐವತ್ತು ಕಿಲೋಮೀಟರ್ ಉದ್ದದ ರಸ್ತೆಗಳಿಗೆ ಒಂದು ಲೇಯರ್ ಡಾಂಬರೀಕರಣ ಹಾಕ್ತಾರಂತೆ ಸರ್.
ಯಾರಪ್ಪ ಇದು ಟೇಬಲು?
ಅಲ್ಲ, ಗುಂಡಿ ಮುಚ್ಚಿದೆ ನೀವು ಒಂದು ಲೇಯರ್ ಅಲ್ಲ, ಏನು ಲೇಯರ್ ಹಾಕಿದ್ರು ಅದು ಬರಲ್ಲ. ಫಸ್ಟು ಗುಂಡಿ ಮುಚ್ಚಿಬಿಡ್ಬೇಕು, ಆಮೇಲೆ ನೀವು ಲೇಯರ್ ಮೇಲೆ ಲೇಯರ್ ಏನು ಬೇಕಾದರೂ ಹಾಕೊಳ್ಳಿ. ಗುಂಡಿನೇ ಮುಚ್ಚಿದ್ರೆ ನೀವು ಲೇಯರ್ ಹಾಕಿದ್ರೆ ಏನು ಉಪಯೋಗ ಬರ್ತದೆ? ಅದರಿಂದ ಇಲ್ಲಿ ಇವತ್ತು ಇಮಿಡಿಯೇಟ್ ಆಗಿ ಅವಶ್ಯಕತೆ ಇರೋದು ಗುಂಡಿ ಮುಚ್ಚಬೇಕು. ಆಮೇಲೆ ನೀವು ಲೇಯರ್ ಹಾಕಿ, ಇನ್ನೊಂದು ವಾರ ಬಿಟ್ಬಿಟ್ಟು ಲೇಯರ್ ಮೇಲೆ ಟಾರ್ ಹಾಕಿ ಗುಂಡಿ ಮುಚ್ಚಿ ಫಸ್ಟು. ಅದನ್ನು ಏನು ಮಾಡ್ತಾ ಇಲ್ಲ ಇವರು. ಆ ಕೇಳಿದ್ರೆ ಏನ್ರಿ ದಿನ ಗುಂಡಿ ಬೀಳ್ತೈತೆ, ಹೊಸ ಹೊಸ ಗುಂಡಿಗಳು ಅಂತ. ಏನು ನಿಮ್ಮ ಕಾಲದಲ್ಲೇನ ಹಿಂಗೆ ಹೊಸ ಹೊಸ ಗುಂಡಿಗಳು ಬರೋದು? ಬೇರೆ ಸರ್ಕಾರ ಇದ್ದಾಗ ಈ ಥರ ಆಗಿತ್ತಾ? ಈ ಥರ ಯಾವತ್ತೂ ಯಾವ ಸರ್ಕಾರದಲ್ಲೂ ಇಷ್ಟೊಂದು ಗುಂಡಿ ಬಿದ್ದು ಆಗಿಲ್ಲ. ಯಾಕಂದರೆ ಎರಡೂವರೆ ವರ್ಷದಿಂದ ನೀವು ತಾರೆ ಹಾಕಿಲ್ಲ, ಎರಡೂವರೆ ವರ್ಷದಿಂದ ಯಾವುದೇ ರಸ್ತೆಯನ್ನು ಅಭಿವೃದ್ಧಿ ಮಾಡಿಲ್ಲ.
ಟೇಬಲ್ ಟೇಬಲ್ ಕಣ್ಣು. ಹಾಂ, ಆಯ್ತು.
ಅದಕ್ಕೋಸ್ಕರ ಒಂದೇ ಸರಿ ಎಲ್ಲ ಬಾಯಿ ತೆರ್ಕೊಂಡು ನಿಂತಿದೆ. ನೀವು ಎರಡೂವರೆ ವರ್ಷದಿಂದ ಡಾಂಬರೀಕರಣ ಮಾಡಿದರೆ ಇಷ್ಟೊಂದು ಪಾಟ್ಹೋಲ್ಗಳು ಯಾವತ್ತೂ ಬರ್ತಾ ಇಲ್ಲ. ನೀವು ಎರಡೂವರೆ ವರ್ಷದಿಂದ.